ನಮ್ಮ ಅಂಬೇಡ್ಕರ್ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಬಿ ಎಡ್ ಪಠ್ಯಕ್ರಮದ ಇ ಪಿ ಸಿ ಫೋರ್ ಲಲಿತಕಲೆ ಮತ್ತು ರಂಗಭೂಮಿ ಎಂಬ ವಿಷಯದಲ್ಲಿ ಶಿಕ್ಷಣದಲ್ಲಿ ರಂಗಕಲೆ ಎಂಬ ಶೈಕ್ಷಣಿಕ ಕಾರ್ಯಾಗಾರವನ್ನು ದಿನಾಂಕ ಹನ್ನೆರಡು ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಫೈಯಿಂದ ಸೆಪ್ಟೆಂಬರ್ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದರವರೆಗೆ ನಮ್ಮ ಬಿ ಎಡ್ ಪ್ರಶಿಕ್ಷಣಾರ್ಥಿಗಳಿಗೆ ಹಮ್ಮಿಕೊಳ್ಳಲಾಗಿದ್ದು, ಈ ಕೈ ಶೈಕ್ಷಣಿಕ ಕಾರ್ಯಾಗಾರದಲ್ಲಿ ನಾನು ಕಂಡಂತೆ ಗದ್ಯವನ್ನು ಪದ್ಯವನ್ನು ರಂಗಭೂಮಿಯಲ್ಲಿ ನಾಟಕ ರೂಪದಲ್ಲಿ ಹೇಗೆ ರೂಪಿಸ್ಬೋದು, ಪ್ರದರ್ಶಿಸ್ಬೋದು ಎಂಬ ಒಂದು ಒಂದು ಚಟುವಟಿಕೆ ಮೂಲಕ ನಮ್ಮ ಪ್ರಶಿಕ್ಷಣಾರ್ಥಿಗಳಿಗೆ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ತರಗತಿಯ ಕೊಠಡಿಯಲ್ಲಿ ಪ್ರಶಿಕ್ಷಕರು ಶಿಕ್ಷಕರುಗಳು ಗದ್ಯವನ್ನು ಗದ್ಯ ರೂಪದಲ್ಲೇ ಬೋಧನೆ ಮಾಡುವುದಕ್ಕಿಂತ ಗದ್ಯವನ್ನು ನಾಟಕ ರೂಪದಲ್ಲಿ ವಿದ್ಯಾರ್ಥಿಗಳಿಂದನೇ ಅಭ್ಯಾಸ ಮಾಡಿಸಿ ಪ್ರದರ್ಶಿಸಿದಾಗ ಅದು ಅವರ ಸ್ಮೃತಿಪಟಲದಲ್ಲಿ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಅಂಥ ಒಂದು ಪ್ರಯತ್ನ ನಮ್ಮ ನರೇಶ್ ಸರ್ ಅವರು ಮಾಡಿರೋದು ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಭಾಳ ಅತ್ಯವಶ್ಯಕ. ಹಾಗಾಗಿ ನಾವು ನಮ್ಮ ಬಿ ಎಡ್ ಪ್ರಶಿಕ್ಷಣಾರ್ಥಿಗಳಿಗೆ ಈ ಒಂದು ಜ್ಞಾನ ಅತ್ಯವಶ್ಯಕ, ಈ ಒಂದು ತರಬೇತಿ ಬೇಕಾಗಿದೆ ಅಂತ ನಾವು ನಮ್ಮ ಪ್ರಾಂಶುಪಾಲರು, ಪ್ರಾಧ್ಯಾಪಕರುಗಳು, ಅದರಲ್ಲೂ ಪ್ರೊಫೆಸರ್ ನರಸಿಂಗಪ್ಪ ಸರ್ ಅಂತ ಪ್ರಾಧ್ಯಾಪಕರು, ಅವರ ಒಡನಾಟ, ಅವರ ಸ್ನೇಹಿತರು, ಅವರು ಕರೆಸಿ ಈ ಒಂದು ತರಬೇತಿಯನ್ನು ಕೊಡಿಸಿದ್ದು ನಮ್ಮ ಪ್ರಶಿಕ್ಷಣಾರ್ಥಿಗಳಿಗೆ ಒಳ್ಳೆಯ ಉಪಯೋಗ ಆಗಿದೆ ಅಂತ ನಾನಾದರೂ ಭಾವಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರಾವಣಿ. ನಾನು ಪ್ರಥಮ ವರ್ಷದ ಬಿ ಎಡ್ನ ಪ್ರಶಿಕ್ಷಣಾರ್ಥಿ. ಸುಮಾರು ಒಂಬತ್ತು ದಿನಗಳ ಕಾಲದವರೆಗೆ ಲಲಿತಕಲೆ ಹಾಗೂ ರಂಗಭೂಮಿ ಅನ್ನೋ ಒಂದು ವಿಚಾರದ ಬಗ್ಗೆ ಕಾರ್ಯಾಗಾರವನ್ನು ನಮ್ಮ ಶ್ರೀ ಸನ್ಮಾನ್ಯ Dingrinaresh ಸರ್ ಅವರು ಹಮ್ಮಿಕೊಂಡಿದ್ರು. ಸೊ ನಮ್ಮ ಕಾಲೇಜಲ್ಲಿ ನಡೆದಂತಹ ಎಷ್ಟೋ ವರ್ಕ್ಶಾಪ್ಸಲ್ಲಿ the best workshop ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಕಾರ್ಯಾಗಾರವನ್ನು. ಕಾರಣ ಇಷ್ಟೇ, ಎಷ್ಟೊಂದು ವರ್ಕ್ಶಾಪ್ಸಲ್ಲಿ ಬರೀ ಏನಾದರೂ ಒಂದು ಇನ್ಫಾರ್ಮೇಷನ್ನ ತಿಳ್ಕೊತಿದ್ವಿ ಹೊರತು ಈ ವರ್ಕ್ಶಾಪಲ್ಲಿ ಯೂನಿಕ್ ಆಗಿದ್ದಂತಹ ಒಂದು ವಿಚಾರ ಏನಂದರೆ ಆಟ, ಪಾಠ ಮತ್ತು ನಾಟಕ, ಈ ಮೂರು ಇಂಪಾರ್ಟೆನ್ಸ್ ಏನು ಅನ್ನೋದನ್ನ ತಿಳ್ಕೊಂಡ್ವಿ. ಬರೀ ಆಟ ಪಾಠ ಅಷ್ಟೇ ಅಲ್ಲ, ನಮ್ಮ ಲೈಫ್ಗೆ ಬೇಕಾದಂಥ ಎಷ್ಟೊಂದು ವ್ಯಾಲ್ಯೂಸ್ನ ನಾವು ಈ ಕಾರ್ಯಾಗಾರದಲ್ಲಿ ತಿಳ್ಕೊಂಡಿದ್ವಿ. ಈ ರಂಗಭೂಮಿ ಅಂದರೆ ಕೇವಲ ನಾಟಕಕ್ಕಷ್ಟೇ ಸೀಮಿತ ಅಂದ್ಕೊಂಡಿದ್ದಂತಹ ನಮ್ಮ ಒಂದು ಚಿಂತನೆಗಳಿಗೆ ಅನಿಸಿದ್ದು ಒಂದೇ, ಈ ರಂಗಭೂಮಿ ಅಂದರೆ ಕೇವಲ ನಾಟಕಕ್ಕೆ ಸೀಮಿತ ಅಲ್ಲ, ನಮಗೆ ಜೀವನವನ್ನು ಒಂದು ಒದಗಿಸುವಂತಹ ಸನ್ಮಾರ್ಗ ಅಂತಲೇ ಹೇಳ್ಬೋದು. ನಾವು ಈ ವರ್ಕ್ಶಾಪಲ್ಲಿ ಕಲಿತಷ್ಟು ಮತ್ತು ಎಂಜಾಯ್ ಮಾಡಿದಷ್ಟು ಇನ್ಯಾವ ವರ್ಕ್ಶಾಪಲ್ಲೂ ಎಂಜಾಯ್ ಮಾಡಲಿಲ್ಲ.
So hi, my name is Khushbu. I am in first year B Ed pupil teacher in Doctor Ambedkar uh, College of Education. Uh, here the workshop has been conducted for fine art and theatre, that is E P C four subject, in which teaching in, uh, theatre how it is. Uh, I would say that it was an amazing, uh, experience for me, because we were firstly very excited for this, that you know in this five days or seven days of workshop, what can it be? Uh, sir has taught us many, you know, the Navrasas and the way of teaching the students, engaging the classroom. So I would say that, you know, it is very helpful for B Ed students, especially who are going to be future teachers. How can they shape the students? How can they engage the classroom? So it was very helpful, and definitely I have learned many things. The only thing now I'm, uh, feeling is it is ending very soon. Uh, we don't want to, you know, end it so soon. We want to spend more time with Dingrinaresh sir. He was an amazing mentor for us. So yeah, thank you for, you know, making this workshop, and I would like to thank Dingrinaresh sir and our college as well, uh, especially H N N sir, for, who had conducted this workshop. So thank you.
ಎಲ್ರಿಗೂ ಹಾಯ್. ನಾನು ನನ್ನ ಹೆಸರು ತೇಜಸ್ವಿನಿ ಎಂ. ಈ ಒಂದು ವರ್ಕ್ಶಾಪಿಂದ ನಾನು ಒಂದು ಮಲ್ಟಿ ಟ್ಯಾಲೆಂಟ್ ಪರ್ಸನ್ನ ನೋಡಿದೆ. ಯಾ ಹಾಡು ಹಾಡ್ತಾರೆ, ನಾಟಕನೂ ಮಾಡ್ತಾರೆ, ಮತ್ತು ಸ್ಟಿಮ್ಯುಲಸ್ ವೇರಿಯೇಷನ್ ಕೂಡ ಬಳಸ್ಕೊಂಡು ನಮಗೆಲ್ಲ ವರ್ಕ್ಶಾಪ್ನ ಮಾಡಿದ್ರು. ಸೊ ಇದರಿಂದ ನಾನೇನು ಅರ್ಥ ಮಾಡ್ಕೊಂಡೆ ಅಂದರೆ, ನಾನು ಅಪ್ಕಮಿಂಗ್ ಕನ್ನಡ ಮೆಥಡ್ ಟೀಚರ್ ಆಗಿರೋದ್ರಿಂದ ಪದ್ಯಗಳನ್ನ ಹೇಗೆ ಪಾಠ ಮಾಡಬೇಕು ಅಂತ ಅನ್ನೋದನ್ನು ಅರ್ಥ ಮಾಡ್ಕೊಂಡೆ. ಮತ್ತು ಈ ಒಂದು ವರ್ಕ್ಶಾಪಿಂದ ನನಗೆ ಆ್ಯಕ್ಟಿಂಗಲ್ಲಿ ಮತ್ತೆ ಇನ್ನಷ್ಟು ಇಂಟ್ರೆಸ್ಟ್ ಹೆಚ್ಚಾಗೋಕ್ಕೆ ಸಾಧ್ಯ ಆಯಿತು.
ನನ್ನ ಹೆಸರು ಕುಮಾರ್ ಅಂತ, ಬಿ ಎಡ್ ಓದ್ತಾ ಇದ್ದೀನಿ. ಇಲ್ಲಿ ಡಿಂಗ್ರಿ ನರೇಶ್ ಸರ್ ಅಂತಂದ್ಬಿಟ್ಟು ನಮ್ಮ ಕಾಲೇಜಲ್ಲಿ ಈ ಥರ ರಂಗಭೂ ಶಿಕ್ಷಣದಲ್ಲಿ ರಂಗಕಲೆ ಅನ್ನೋದನ್ನು ನಾವು ಶಿಕ್ಷಣದಲ್ಲಿ ಯಾವ ರೀತಿ ಅಳವಡಿಸ್ಕೋಬೇಕು ಮತ್ತು ಈ ನಾಟಕದ ರೂಪದಲ್ಲಿ ಮತ್ತು ಈ ಹಾಡಿನ ರೂಪದಲ್ಲಿ ಯಾವ ಥರ ನಾವು ಪಾಠ ಮಾಡಬೇಕು ಅನ್ನೋದನ್ನು ನಾವು ಬಿ ಎಡಲ್ಲಿ ಇವಾಗ ನಾವು ಮುಂದೆ ನಾವು ಟೀಚರ್ಸ್ ಆಗಬೇಕು ಅಂತಂದಾಗ ನಾವು ಯಾವ ಥರ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅನ್ನೋದನ್ನು ಕಲಿಸ್ಕೊಟ್ಟಿದ್ದಾರೆ. ಹಾಗೆ ನಾವು ಒಳ್ಳೆಯ ಶಿಕ್ಷಕರಾಗಿ ಮಕ್ಕಳಲ್ಲಿ ಹಲವಾರು ಚಟುವಟಿಕೆಗಳನ್ನು ಕಲಿಸ್ಕೊಡ್ಬೇಕು ಅಂತ ನಾವು ಕಲ್ತಿದ್ದೀವಿ.
ನನ್ನ ಹೆಸರು Annapurna, Doctor B R Ambedkar College, J C Nagar, Bengaluru. ನಮ್ಮ ಕಾಲೇಜ್ಗೆ ಡಿಂಗ್ರಿ ನರೇಶ್ ಸರ್ ಅವರು ರಂಗಕಲೆ ರಂಗಕಲೆಯಲ್ಲಿ ಶಿಕ್ಷಣದ ಮುಖಾಂತರ ರಂಗಕಲೆಯನ್ನು ನಾವು ಯಾವ ಥರ ವ್ಯಕ್ತಪಡಿಸ್ಬೇಕು ಶಿಕ್ಷಣದಲ್ಲಿ, ಅದನ್ನು ಮಕ್ಕಳಿಗೆ ಯಾವ ಥರ ಅಂದರೆ ನಾರ್ಮಲಾಗಿ ಪಾಠ ಮಾಡ್ದೇ ಇವಾಗ ಪಾಠ ಮಾಡಬೇಕಾದ್ರೆ ಯಾವ ಯಾವ್ಯಾವ ಯಾವ್ಯಾವ ಥರ ಏನು ಹಾವಭಾವಗಳನ್ನ ತೋರಿಸೋದ್ರ ಮೂಲ ಮೂಲಕ ಮಕ್ಕಳನ್ನ ಆಕರ್ಷಣೆ ಅಟ್ರ್ಯಾಕ್ಟ್ ಅಟ್ರ್ಯಾಕ್ಷನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸರ್ ತಿಳಿಸ್ಕೊಟ್ರು. ಇದು ನಮಗೆ ಎಷ್ಟು ಎಲ್ಪ್ ಆಯಿತು ಅಂತಂದರೆ, ನನಗೆ ಪರ್ಸನ್ ಪರ್ಸ್ನಲಾಗಿ ನನ್ಗೆ ತುಂಬ ಎಲ್ಪ್ ಆಯಿತು. ಯಾಕಂದರೆ ನನಗೆ ನಾನು ಚಿಕ್ಕವಳಿದ್ದಾಗಿಂದ ನಾನು ಟೀಚರ್ ಆಗಬೇಕನ್ನೋದು ತುಂಬ ಆಸೆ ಇದೆ. ಆ ಆಸೆನ ಇವಾಗ ಈ ಮೂಲಕ ನಾನು ತೀರ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮಕ್ಕಳನ್ನ ಫೇವ್ರೆಟ್ ಟೀಚರ್ ಆಗಬೇಕು ಅನ್ನೋದು ನನ್ಗೆ ತುಂಬ ಆಸೆ.
ನಮ್ ನಮಸ್ಕಾರ, ನನ್ನ ಹೆಸರು Yadappa, first year B Ed ಓದ್ತಾ ಇದ್ದೀನಿ ನಾನು.
ನಮ್ಮ ಕಾಲೇಜಲ್ಲಿ ಒಂದು ವಾರ ಶಿಕ್ಷಣದಲ್ಲಿ ರಂಗಕಲೆ ಅನ್ನೋ ವರ್ಕ್ಶಾಪನ್ನು ಇಟ್ಕೊಂಡೀವಿ. ಈ ವರ್ಕ್ಶಾಪ್ ನನ್ನ ಅನಿಸಿಕೆ ಏನಪ್ಪ ಅಂದರೆ, ವರ್ಕ್ಶಾಪ್ ನಾವು ದಿನಾಲೂ ನಾವು ಆಟ ಆಡೋದ್ರ ಮೂಲಕ ಪಾಠದ ಕಡೆ ಹೋಗ್ತೀವಿ. ಅಂದರೆ ಈ ನಲಿಕಲಿಯಲ್ಲಿ ಹೇಗೆ ನಾವು ಆಟ ಆಡೋದ್ರ ಮೂಲಕ ಪಾಠದ ಕಡೆ ಹೋಗ್ತೀವೋ ಅದೇ ರೀತಿ ಹೋಗ್ತೀವಿ. ಹಾಗೇ ಡಿಗ್ರಿ ನರೇಶ್ ಸರ್ ಕೂಡ ಇದು ಅಂದರೆ ಮಕ್ಕಳಿಗೆ ವಿದ್ಯೆ ವಿದ್ಯಾರ್ಥಿಗಳಿಗೆ ಟೀಚ್ ಮಾಡಬೇಕಂದ್ರೆ ಯಾವ್ಯಾವ ಥರ ಮಾಡಬೇಕು, ಯಾವ ಭಾ ಹಾವಭಾವನ ಯೂಸ್ ಮಾಡಬೇಕು. ಇವಾಗ ನವರಸಗಳು ನವರಸಗಳಲ್ಲಿ ಅಂದರೆ ಕೋಪ ಬಂದಾಗ ಯಾವಾಗ, ರೌದ್ರವಾಗಿ, ವೀರ ಇದ್ದಾಗ ಯಾವಾಗ, ಶಾಂತ ಇದ್ದಾಗ ಯಾವಾಗ, ಯಾವ ರೀತಿ ಟೀಚ್ ಮಾಡಬೇಕು ಅಂತ ತುಂಬ ಸರಳವಾಗಿ ಹೇಳಿಕೊಟ್ಟಿದ್ದಾರೆ ನಮಗೆಲ್ಲ.
ನನ್ನ ಹೆಸರು ದೇವಿ ಅಂತ, ಬಿ ಎಡ್ ಓದ್ತಾ ಇದ್ದೀನಿ. ಈಗಾಗಲೇ ಆರೇ ಆರನೇ ದಿನದ್ದು ಕಾರ್ಯಭಾರ ಸ್ಟಾರ್ಟ್ ಆಗಿದೆ. ಶಿಕ್ಷಣದಲ್ಲಿ ರಂಗಕಲೆ ಅನ್ನೋದು ಎಷ್ಟು ಮುಖ್ಯ, ಎಷ್ಟು ಪ್ರಾಮುಖ್ಯತೆ ಪಡೆದಿದೆ ಅಂತ ಅಂತ ತಿಳ್ಕೊಂಡಿದ್ದೀವಿ. ಮತ್ತು ಒಬ್ಬ ಉತ್ತಮ ಶಿಕ್ಷಕನಲ್ಲಿ ಇರಬೇಕಾದ ಗುಣಗಳು, ಮತ್ತು ಆತ ಶಿಕ್ಷ ಒಬ್ಬ ಶಿಕ್ಷಕ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಾಗ ಏನೆಲ್ಲ ಅಳವಡಿಸ್ಕೊಂಡು, ಯಾವ ಯಾವ ಗುಣಗಳನ್ನ ಇಟ್ಕೊಂಡು, ಮತ್ತು ಮಕ್ಕಳಿಗೆ ವಿಷಯವನ್ನು ತಲುಪಿಸುವಲ್ಲಿ ಏನೆಲ್ಲ ವಿಷಯಗಳನ್ನ ತಿಳ್ಕೊಂಡಿರಬೇಕು ಅಂದರೆ ಮರುಚಿಂತನೆ ಆಗಿರ್ಬೋದು, ಮರು ಮರುಸೃಷ್ಟೀಕರಣ ಆಗಿರ್ಬೋದು, ಮರು ಚಿತ್ರೀಕರಣ ಆಗಿರ್ಬೋದು, ಮತ್ತು ಸಂಶೋಧನೆ ಮೂಲಕ ಎಷ್ಟೆಲ್ಲ ವಿಷಯಗಳನ್ನ ಸಂಗ್ರಹಿಸಿ ತಾನು ತಿಳ್ಕೊಂಡು ಮತ್ತು ಮಕ್ಕಳಿಗೆಲ್ಲ ಹೇಗೆ ತಲುಪಿಸ್ಬೋದು, ಈ ಎಲ್ಲ ಮುಖ್ಯ ಅಂಶಗಳು ಒಬ್ಬ ಶಿಕ್ಷಕನಿಗೆ ಯಾಕೆ ಬೇಕು ಮತ್ತು ಅದನ್ನ ಹೇಗೆ ಅಳವಡಿಸ್ಕೋಬೇಕು ಅನ್ನೋದು ತಿಳ್ಕೊಂಡಿದ್ದೀವಿ.
ಈ ಶೈಕ್ಷಣಿಕ ಕಾರ್ಯಾಗಾರ ನಮಗೆ ತುಂಬ ಎಲ್ಪಾಗಿದೆ. ವೈಯಕ್ತಿಕವಾಗಿ ನನಗೆ ತುಂಬಾ ಪಾಠ ಹೇಗೆ ಮಾಡೋದು ಅನ್ನೋದನ್ನು, ಅಂದರೆ ಆ್ಯಕ್ಟಿಂಗ್ ಮೂಲಕ, ಕತೆಗಳ ಮೂಲಕ ಯಾವ ರೀತಿ ಮಕ್ಕಳಿಗೆ ಅರ್ಥ ಮಾಡಿಸ್ಬೋದು ಅನ್ನೋದನ್ನು Dingrinaresh ಸರ್ ಅವರು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಮಾಡೋ ಅಂಥ ಆ್ಯಕ್ಟಿವಿಟೀಸು ಆಗಿರ್ಬೋದು ತುಂಬಾ ಖುಷಿ ಕೊಟ್ಟಿದೆ ನನಗೆ. ಹಾಗಾಗಿ ಈ ಲಲಿತ ಕಲೆ ಮತ್ತು ರಂಗಭೂಮಿಯಲ್ಲಿ ಈ ಕಾರ್ಯಾಗಾರ ತುಂಬ ಮುಖ್ಯವಾಗಿದೆ ಅನ್ನೋದು ನನಗೆ ತುಂಬ ಇಷ್ಟ ಆಯಿತು ಸರ್ ಈ ಕಾರ್ಯಾಗಾರ.
ನನ್ನ ಹೆಸರು ಕೃಷ್ಣಸ್ವಾಮಿ. ನಮ್ಮ ಕಾಲೇಜಿನಲ್ಲಿ ನಾ Dingrinaresh ಸರ್ ಅವರು ಆಗಮಿಸಿ ರಂಗಕಲೆ ಮತ್ತು ಕಲಾ ಶಿಕ್ಷಣ ಬಗ್ಗೆ ತುಂಬ ಮಾಹಿತಿಯನ್ನು ಹೇಳಿಕೊಟ್ಟಿದ್ದಾರೆ. ನಾವು ಹುಡುಗರಿಗೆ ಓನ್ಲಿ ಬುಕ್ಸ್ ಮೂಲಕ ಓನ್ಲಿ ಓದಿ ಅದ್ರ ಬಗ್ಗೆ ಮಾಹಿತಿಯನ್ನು ಹೇಳ್ತಿದ್ವಿ. ಆದರೆ Dingrinaresh ಸರ್ ಅವರು ರಂಗಭೂಮಿ ಮತ್ತು ಕಲೆಯಲ್ಲಿ ಒಂದು ಆ್ಯಕ್ಟಿವಿಟಿ ಮೂಲಕ ಅದರ ಅದರಲ್ಲಿರುವ ಏನೇನು ಕ್ಯೂರಿಯಾಸಿಟಿ, ಹುಡುಗರಿಗೆ ಯಾವ ರೀತಿ ಕ್ಯೂರಿಯಾಸಿಟಿ ಹುಡುಕಬೇಕು, ಪಾಠ ಮಾಡುವಾಗ ಬೋಧನೆ ಮಾಡುವಾಗ ಓನ್ಲಿ ಪುಸ್ತಕದ ರೀತಿಯಲ್ಲಿ ಮಾತ್ರ ಅಲ್ಲ, ನಾವು ಮಾಡುವ ಆ್ಯಕ್ಟಿವಿಟಿ ಮತ್ತು ನಮ್ಮಲ್ಲಿರುವ ಕ್ಯೂ ಹುಡುಗರಿಗೆ ಬ ನಮ್ಮ ನಾವು ಮಾಡುವ ಮೂಲಕ ಹುಡುಗರಲ್ಲಿ ಯಾವ ರೀತಿ ಕ್ಯೂರಿಯಾಸಿಟಿ ಬರುತ್ತದೆ ಎನ್ನುವ ಬಗ್ಗೆ ನಾವು ಕ್ಲಾಸ್ ಮಾಡ್ಬೋದು, ಎಲ್ಲದಕ್ಕೆ ಸಹಾಯವಾಗುತ್ತದೆ ಅಂತ ನಾನು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾರ್ಗವಿ, ಬಿ ಎಡ್ನ ಫಸ್ಟ್ ಇಯರ್ ಪ್ರಶಿಕ್ಷಣಾರ್ಥಿ. ರ ಲಲಿತ ಕಲೆ ಮತ್ತು ರಂಗಭೂಮಿ ಅನ್ನೋದ್ರ ಬಗ್ಗೆ ನಮಗೇನು ಅಷ್ಟೊಂದು ಗೊತ್ತಿರಲಿಲ್ಲ. ಫಸ್ಟ್ ಸರ್ ಬಂದಾಗ ಏನು ಹೇಳ್ಕೊಡ್ತಾರೆ ಏನು ಅಂತ ಎಕ್ಸೈಟ್ಮೆಂಟಲ್ಲಿ ಇದ್ವಿ ನಾವು. ಸರ್ ಬಂದು ಫಸ್ಟು ದಿನ ಗೇಮ್ ಆಡಿಸಿ ನಮ್ಮ ಇಮ್ಯಾಜಿನೇಷನ್ನು, ಫೋಕಸ್ಸು, ಕಾನ್ಸಂಟ್ರೇಷನ್ ಬಗ್ಗೆ ಹೇಳ್ಕೊಟ್ರು ಫಸ್ಟು. ಮತ್ತು ಸೆಕೆಂಡ್ ಡೇ ಅದೇ ಅದೇ ಗೇಮ್ ಥರನೇ ಮತ್ತೆ ಹೇಳ್ಕೊಟ್ಟಿದ್ರು. ಅದು ನಾನು ಬಂದಿರಲಿಲ್ಲ ಸೆಕೆಂಡ್ ಡೇ. ಮತ್ತು ಸೋಮವಾರ ಬಂದು ಗೇಮ್ ಆಡಿಸಿದ್ರು. ಮತ್ತು ನಾಟಕದ್ರ ಬಗ್ಗೆ ಹೇಳ್ಕೊಟ್ರು, ಯಾವ್ಯಾವ ನಾವು ಮತ್ತು ಇದು ನವರಸಗಳ ಬಗ್ಗೆ ಹೇಳ್ಕೊಟ್ರು, ಯಾವ್ಯಾವ ಥರ ಯಾವ್ಯಾವ ನವರಸಗಳನ್ನ ಯಾವ್ಯಾವ ಥರ ಪ್ರದರ್ಶನ ಮಾಡಬೇಕು ಅಂತ ಹೇಳ್ಕೊಟ್ರು. ಮತ್ತು ನಾಟಕ ಪ್ರದರ್ಶನ ಮಾಡಿದ್ರು. ಎಲ್ಲರಿಗೂ ಎಲ್ಲರನ್ನೂ ಅದರಲ್ಲಿ ಇನ್ವಾಲ್ವ್ ಮಾಡಿಕೊಂಡ್ರು. ಎಲ್ಲರಿಗೂ ಒಂದೊಂದು ಕ್ಯಾರೆಕ್ಟ್ರ್ ಕೊಟ್ಟರು. Thank you.
ನನ್ನ ಹೆಸರು ರಕ್ಷಿತಾ, ಬಿ ಎಡ್ ಓದ್ತಾ ಇದ್ದೀನಿ. ಡಿಂಗ್ರಿ ನರೇಶ್ ಸರ್ ಅವರಿಂದ ತುಂಬ ಹೆಲ್ಪ್ ಆಯಿತು. ಏನಂದರೆ ಅವರು ಪಾಠ ಮಾಡೋದೆಲ್ಲ ಯಾವ ರೀತಿ ಪಾಠ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ರು. ಮತ್ತು ಪುಸ್ತಕದಿಂದನೇ ಅಲ್ಲ, ಪುಸ್ತಕದಲ್ಲಿರೋ ಪಾಠನ ಯಾವ ರೀತಿ ಯೂಸ್ ಮಾಡಿಕೊಂಡು ನಾವು ಎಷ್ಟು ಅಂತ ಯಾವ್ಯಾವ ರೀತಿ ಮಕ್ಳಿಗೆ ಎಕ್ಸ್ಪ್ಲೈನ್ ಮಾಡ್ಬೋದು ಅನ್ನೋದೆಲ್ಲ ಹೇಳ್ಕೊಟ್ರು. ಇದರಿಂದ ನಮಗೆ ತುಂಬ ಯೂಸ್ ಆಗಿದೆ.
ನನ್ನ ಹೆಸರು ಮಹೇಶ್ ಅಂತ. ನಾನು ಬಿ ಎಡ್ನ ಪ್ರಶಿಕ್ಷಣಾರ್ಥಿ. ನಮಗೆ ನಾವು ಒಂದು ಮುಂದೆ ಶಿಕ್ಷ ಟೀಚಿಂಗ್ ಮಾಡಬೇಕಾದ್ರೆ ನಾವು ಪುಸ್ತಕ ಮಾದರಿಯಲ್ಲಿ ಬಿಟ್ಟು ಆ ಪುಸ್ತಕದ ಗದ್ಯವಾಗಲಿ ಪದ್ಯವಾಗಲಿ ಒಂದು ಯಾವ ರೀತಿ ಮಾಡಬೇಕಂತ ಒಂದು ನಾಟಕದ ಮುಖಾಂತರವಾಗಲಿ ಆ್ಯಕ್ಷನ್ ಮುಖಾಂತರವಾಗಲಿ ವಿದ್ಯಾರ್ಥಿಗಳಿಗೆ ಒಂದು ಅರ್ಥಪೂರ್ಣವಾಗಿ ತಿಳಿಸು ಹೇಗೆ ತಿಳಿಸ್ಬೇಕು ನಾಟಕದ ಮುಖಾಂತರ ಅಂತ ಭಾಳ ಅರ್ಥಬದ್ಧವಾಗಿ ನಮ್ಗೆ ಹೇಳ್ಕೊಟ್ರು.
ನನ್ನ ಹೆಸರು ಅರ್ಪಿತಾ. ನಾನು ಪ್ರಥಮ ವರ್ಷದ ಬಿ ಎಡ್ ಪ್ರಶಿಕ್ಷಣಾರ್ಥಿ. ಮೊದಲನೇದಾಗಿ ಹೇಳಬೇಕಂತಂದರೆ ಡಿಂಗ್ರಿ ನರೇಶ್ ಸರ್ ಅವರು ನಮಗೆಲ್ಲ ಚೆನ್ನಾಗಿ ಹೇಗೆ ನಾಟಕಗಳನ್ನ ಪ್ರದರ್ಶನ ಮಾಡಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ. ನಮ್ಮ ಶಿಕ್ಷಣದಲ್ಲಿ ರಂಗಕಲೆ ಇದ್ರೂ ನಾವೆಲ್ಲ ನಾಟಕ ಎಲ್ಲ ಪ್ರದರ್ಶನ ಮಾಡುವಾಗ ಡೈಲಾಗ್ಗಳನ್ನ ತಗೋತಾ ಇದ್ವಿ, ಹೇಳ್ತಾ ಇದ್ವಿ, ಮಾಡ್ತಾ ಇದ್ವಿ, ಎಲ್ಲ ಮಾಡ್ತಾ ಇದ್ವಿ. ಬಟ್ ಇವ್ರು ಬಂದಮೇಲೆ ಏನು ಕಲಿಸ್ಕೊಟ್ರು ಅಂದರೆ, ನಾವು ಒಂದು ಮಾತನ್ನು ಆಡ್ದೇನೆ ನಮ್ಮ ಭಾವನೆನ ಹೇಗೆ ವ್ಯಕ್ತಪಡಿಸ್ಬೋದು, ಆಡಿಯನ್ಸ್ಗೆ ಹೇಗೆ ರೀಚ್ ಆಗ್ಬೋದು, ಬ ನಟನೆ ಅಂದರೆ ಏನು ಅಂತ, ಅಥವಾ ಒಂದು ನಾವು ಒಂದು ಸಂದರ್ಭನ ವ್ಯಕ್ತಪಡಿಸೋದು ಹೇಗೆ ಅನ್ನೋದನ್ನು ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದಾರೆ. ಅದಂತೂ ನಂಗೆ ತುಂಬಾ ಖುಷಿ ಆಯಿತು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮಾ ಕೆ ಸಿ ಅಂತ. ನಾನು ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ, Doctor Ambedkar college of education ಈ ಸಂಸ್ಥೆಯಲ್ಲಿ ನಾವು ವಿದ್ಯಾಭ್ಯಾಸ ಮಾಡ್ತಾ ಇರೋದು. ಮೊದಲಿಗೆ ನನಗೆ ಈ ಸರ್ನ ನೋಡ್ತಾ ಇದ್ದಂಗೆ ಒಂದು ಆಶ್ಚರ್ಯ ಅನ್ನಿಸ್ತು. ಇವ್ರು ನಮಗೆ ಬಂದು ಪಾಠ ಹೇಳ್ಕೊಡ್ತಾರೆ, ಏನು ಹೇಳ್ಕೊಡ್ತಾರೆ, ಇಂಥವ್ರ ಜೊತೆ ನಾವು ಕಲಿತೀವ ಅಂತ ನನ್ಗೆ ಅನಿಸ್ತಾ ಇತ್ತು. ಆದರೆ ಸರ್ನ ನನಗೆ ನಾವು ಟಿ ವಿಲಿ ನೋಡಿದಾಗ ಅನಿಸಿದ್ದೇ ಬೇರೆ, ಬಟ್ ಸರ್ ಬಂದು ಇಲ್ಲಿ ನಮ್ಮ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ಮಾಡ್ತಾ ಇದ್ರಲ್ಲ ಪಾಠನ, ಆ ರೀತಿ ಆ ಒಂಥರ ಮನಸ್ಸಿಗೆ ಏನೋ ಒಂಥರ ನಾವು ಅಲ್ಲಿ ನೋಡೋದಕ್ಕೂ ಡೈರೆಕ್ಟಾಗಿ ನೋಡೋದಕ್ಕೂ ಏನೋ ಒಂಥರ ಡಿಫ್ರೆನ್ಸ್ ಅನಿಸ್ತಾ ಇತ್ತು. ಮತ್ತು ನಾನು ಸರ್ರಲ್ಲಿ ಏನು ನೋಡ್ಕ ಏನು ನೋಡಿ ಇಷ್ಟ ಆಯಿತು ಅಂತ ಅಂದರೆ, ಸರ್ರು ಆಟದ ಜೊತೆ ಮಕ್ಕಳಿಗೆ ಹೇಗೆ ಪಾಠ ಮಾಡಬೇಕು, ಮಕ್ಕಳನ್ನ ಹೇಗೆ ನಮ್ಮ ಕಡೆ ಸೆಳ್ ಅವ್ರ ಗಮನನ ಹೇಗೆ ಸೆಳೆಸ್ಕೋಬೇಕು ಅನ್ನೋದನ್ನ ಸರ್ರಿಂದ ನಾನು ನೋಡಿ ತುಂಬ ಕ ಅದು ನನಗೆ ಇಷ್ಟ ಆಯಿತು ಸರ್ರಲ್ಲಿ. ಮತ್ತು ಅದನ್ನು ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ಕೂಡ. ಮುಂದೆ ನಾವು ಮಕ್ಳಿಗೆ ಯಾವ ರೀತಿ ಟೀಚ್ ಮಾಡಬೇಕು ಅನ್ನೋದನ್ನು ಕೂಡ ಸರ್ರು ತುಂಬ ಚೆನ್ನಾಗಿ ಈ ಒಂದು ಐದಾರು ದಿನದಲ್ಲಿ ತುಂಬ ಚೆನ್ನಾಗಿ ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಆಟದ ಮೂಲಕ ಪಾಠ ಕಲಿಯುವುದು ಅಂತ ಹೇಳ್ತಾರಲ್ವಾ, ಅದೇ ರೀತಿ ಸರ್ರು ನಮ್ಮನ್ನೆಲ್ಲ ಆ ಒಂದು ಕಾನ್ಸೆಪ್ಟೊಳಗೆ ಇನ್ವಾಲ್ವ್ ಮಾಡಿಕೊಂಡು ನಮ್ಮನ್ನು ಒಂದು ಮಾದರಿಯಂತೆ ಗುರುತಿಸ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಸುಷ್ಮಿತಾ ವಗ್ಗಿ ಅಂತ. ನಾನು ಬಿ ಎಡ್ ಓದ್ತಾ ಇರೋದು. ಈ ಕಾರ್ಯಾಗಾರದಿಂದ ಹಲವಾರು ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗ್ತಿದೆ. ಅವ್ರಿಗೆ ಅವರಲ್ಲಿರತಕ್ಕಂಥ ಕಲೆಗಳು ಎಲ್ಲ ಬೆಳಕಿಗೆ ಬರ್ತಿದೆ. ಮೊದಲನೇ ದಿನ ನಮಗೆ ನಮ್ಮ ಸರ್ ಬಂದ್ಬಿಟ್ಟು ಹೇಳ್ಕೊಟ್ಟಿದ್ದು, ಈ ತಾಳ್ಮೆ ಅನ್ನೋದು ಜೀವನದಲ್ಲಿ ತುಂಬ ಮುಖ್ಯ. ತಾಳ್ಮೆ ಇದ್ದರೆ ನಾವು ಜೀವನದಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು ಅಂತ ಈ ಮಾತನ್ನು ಹೇಳಿದ್ರು. ಈ ಮಾತು ನನಗೆ ತುಂಬ ಇಷ್ಟ ಆಯಿತು.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ, ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಈ ಪಾತ್ರ ಅಭಿನಯ ಪಾತ್ರ ಅಭಿನಯ ಯಾವ ರೀತಿ ಮಾಡಬೇಕೆಂದರೆ ಮಕ್ಕಳಿಗೆ ಅವರ ಮನಸ್ಸಿಗೆ ಹೋಗುವಂತೆ ಮಾಡಬೇಕೆಂದು ತಿಳಿಸುತ್ತದೆ ಮತ್ತು ಮಕ್ಕಳ ಮನೋ ಮನೋಭಾವವನ್ನು ಅರಿತುಕೊಂಡು ಮಕ್ಕಳಿಗೆ ಪಾಠವನ್ನು ಮಾಡಬೇಕಾಗುತ್ತೆ. Thank you.